ಇಂಡಿಯಾ ಟುಡೇ ಪ್ರಕಾರ 100 ಸ್ಟೂಡೆಂಟ್ಸ್ ಡಿಗ್ರಿ ತಗೊಂಡ್ರೆ ಅದರಲ್ಲಿ 51 ಜನಕ್ಕೆ ಮಾತ್ರ ಕೆಲಸ ಸಿಗುತ್ತೆ. ಮಿಕ್ಕಿದ 49 ಜನ ಅನ್ಎಂಪ್ಲಾಯ್ಡ್ ಅಥವಾ ಅಂಡರ್ ಎಂಪ್ಲಾಯ್ಡ್. ಸೊ ಈ 51 ಜನಕ್ಕೆ ಕೆಲಸ ಸಿಕ್ಕಿದೆಯಲ್ಲ, ಇವರಲ್ಲಿ ಇನ್ನ ಮುಂದಿನ 5 ವರ್ಷದ ನಂತರ, ಅಂದರೆ 2030ರಷ್ಟರಲ್ಲಿ 100ರಲ್ಲಿ 41 ಜನ, ಅಂದಾಜು 9.2 ಕೋಟಿ ನೌಕರರು ತಮ್ಮ ಉದ್ಯೋಗನ ಕಳ್ಕೊತಾರೆ. ಬೇರೆಯವರು ಅವರ ಜಾಗಕ್ಕೆ ಬರ್ತಾರೆ. ಸಾರಿ ಸಾರಿ, ಬೇರೆ ಶಕ್ತಿ ಅವರ ಜಾಗನ ತಗೊಳ್ಳುತ್ತೆ. ಅದೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಸೊ ಯಾರ್ಯಾರು ಉದ್ಯೋಗ ಕಳ್ಕೊತಾರೆ? Clerks, administrative assistants, cashier, data entry workers, ಈ ಎಲ್ಲ ಕೆಲಸಗಳು ಆಟೋಮೇಟ್ ಆಗುತ್ತೆ. ಇದನ್ನು ಯೂಸ್ ಮಾಡಿಕೊಂಡೇ ಬೇರೆಯವ್ರಿಗೆ ಕೆಲಸ ಸಿಗುತ್ತೆ. ಹಾಗೆ ಮುಂದಿನ 5 ವರ್ಷದಲ್ಲಿ ಬೇರೆ ಬೇರೆ ಕೆಲಸದ ಸ್ಟೇಟಸ್ನ ನೋಡೋಣ. 100% ಗ್ಲೋಬಲ್ ವರ್ಕ್ ಫೋರ್ಸ್ನಲ್ಲಿ 41% ವರ್ಕ್ ಫೋರ್ಸ್ನ ಯಾರೂ ಮುಟ್ಟಕ್ಕಾಗಲ್ಲ. ಇದರಲ್ಲಿ physical labour, doctor, tech professionals, green energy engineers, big data specialist, EV engineers, fintech professionals. ಮಿಕ್ಕಿದ 59%ಗೆ ಟ್ರೈನಿಂಗ್ ರಿಕ್ವೈರ್ಮೆಂಟ್ ಇದೆ. ಸೊ ಒಂದು ವೇಳೆ ಅವರು ಟ್ರೈನ್ ಆದರೂ 29% ಮಾತ್ರ ಸರ್ವೈವ್ ಆಗಕ್ಕೆ ಆಗುತ್ತೆ. 19% ಬೇರೆ ಕೆಲಸ ನೋಡ್ಕೋಬೇಕಾಗತ್ತೆ. 11% ನೀವು ಟ್ರೈನ್ ಮಾಡಿದ್ರೂ ಕೆಲಸ ಕಳ್ಕೊತಾರೆ.